ಬಾರೋ ಬಾರೋ ಈ ಜಗವ ಮೆಚ್ಚಿ ಬಾರೋ, ಬಾರೋ ಬಾರೋ ಈ ಜಗವ ಮೆಚ್ಚಿ ಬಾರೋ.
ಆನೆ ಬಂತಲ್ಲ ಆನೆ, ಯಾವೂರಾನೆ? ಬಿಜಾಪುರದ ಆನೆ. ಇಲ್ಲಿ ಯಾಕೆ ಬಂತು? ರಾವಣನ ಕತೆ ಹೇಳಕ್ ಬಂತು.
ಗಿಳಿಗಿ ಮಾಡಿದೆಲಗಿಲ್ಲ ರಂಜಮ್ಮನೆ ಆಗಲ್ಲ, ಬರಲ್ಲ, ಪ್ರೀತಿ ಪ್ರೇಮ ಬೇಡ, ಪ್ರೀತಿ ಕೆಲ್ಸಕ್ಕೆ ಬರಲ್ಲ. ಹೇ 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 ಹೇ. ಲಾ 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 ಲಾ. ಈ ಅಂತದ ಎದೆಯಲ್ಲಿ ನಂಜೇ ಇಲ್ಲ, ಬಗ್ಗುವಾನಲ್ಲ, ತಲೆ ತಗ್ಗಿಸಿ ಬಾಳಲ್ಲ. ಆ ಲಂಕೆಯ ಸುಟ್ಟ ಬೆಂಕಿಯಾವ ಏನನ್ನು ಮಾಡಲ್ಲ, ಆ ಸೇನನ್ನು ಬಿಡಲಿಲ್ಲ, ಅಭಿಮಾನವ ಬಿಡಲೊಂದೇ, ಅಪಮಾನವ ಸಹಿಸೊಂದೇ, ಅನ್ಯಾಯವ ಮಾಡಲ್ಲೇ.
ಯದಾ ಯದಾ ಹಿ ಧರ್ಮಸ್ಯ ಗ್ಲಾನಿರ್ಭವತಿ ಭಾರತ ಅಭ್ಯುತ್ಥಾನಮಧರ್ಮಸ್ಯ ತದಾತ್ಮಾನಂ ಚ ದುಷ್ಕೃತ ಧರ್ಮ ಸಂಸ್ಥಾಪನಾರ್ಥಾಯ ಸಂಭವಾಮಿ ಯುಗೆ ಯುಗೆ. ಇದೇನಪ್ಪ ಕಳನಾಗರ ಬಾಯಲ್ಲಿ ಸಂಸ್ಕೃತ ಶ್ಲೋಕ ಬರ್ತಾ ಇದೆ, ಸಂಶಯ ಪಡ್ತಾ ಇದ್ದೀರಾ? ಇದರ ಅರ್ಥ ಏನು ಗೊತ್ತಾ? ಜಗದಲ್ಲಿ ಅನ್ಯಾಯದ ಹಟ್ಟ ಹಸು ಹೆಚ್ಚಾದಾಗ, ಅಧರ್ಮದ ದಾಟ ಬರುತ್ತಿರುವಾಗ, ನಮ್ಮಂತ ದಾಳದನಿಕರ ದಬ್ಬಾಳಿಕೆ ಹೆಚ್ಚಾದಾಗ, ಇದನ್ನ ಮಟ್ಟ ಹಾಕಲಿಕ್ಕೆ ದೇವರು ಯಾವುದಾದರೂ ಒಂದು ರೂಪದಲ್ಲಿ ಬಂದು ಕಾಪಾಡ್ತಾನೆ ಅಂತ. ಆದ್ರ ಆದ್ರ ಇದು ಕಲಿಯುಗ, ತಲೆ ಇರೋರ ಕಲಿಯುಗ, ತಲೆ ತೆಗೆಯೋರ ಕಲಿಯುಗ, ತಲೆ ಒಡೆಯೋರ ಕಲಿಯುಗ. ಅಂತದ್ರಾಗ ದೇವರು ಹುಟ್ಟೋದು ಅಂದ್ರೆ ಏನು? ನಮ್ಮಂತ ಕಲಾವಿದರನ್ನ ಮಟ್ಟ ಹಾಕೋದಂದ್ರೆ ಏನು? ಐದು ವರ್ಷಕ್ಕೊಮ್ಮೆ ಚುನಾವಣೆ ಬಂದ್ರ ಭವತಿ ಭಿಕ್ಷಾಂತಿ ಅಂತ ಭಿಕ್ಷೆ ಬೇಡ್ತೀವಿ. ಯಾಕ ತಿನ್ನಾಕ ಕೂಳಿಲ್ಲ ಅಂತಲ್ಲ, ನೀವು ಕೊಡೋ ಒಂದೇ ಒಂದು ಓಟಿನ ಆಸೆಗಾಗಿ ಎಲ್ಲ ಸಲದ ಕತೆ ಕಟ್ತೀವಿ, ಒಂದು ಮಾಡೋದು ಮಾತು ಕಟ್ತೀವಿ, ತಿನ್ನಾಕ ಕಂಡ ಕೊಡ್ತೀವಿ, ಕುಡಿಯಾಕ ಹೆಂಡ ಕೊಡ್ತೀವಿ. ಪ್ರಸಂಗ ಬಿದ್ರ ಮಗಲಾಗ ಮಲಗಾಕ ಎಣ್ಣು ಕೊಡಿಸ್ತೀವಿ. ಇದು ನಮ್ಮಂತ ರಾಜಕೀಯ ಹಾಕೋ ಲೆಕ್ಕಾಚಾರ. ಅದು ನಿಮಗೆ ಅರ್ಥ ಆಗಲ್ಲ. ಅರ್ಥ ಆಗೋದಕ್ಕೆ ನಮ್ಮಂತವ್ರು ಬಿಡೋದಿಲ್ಲ. ಕಾಡಿಗೆಲ್ಲ ಒಡೆಯ ಸಿಂಹನ ಇರ್ಬೋದು, ಆದರೆ ನಾಡಿಗೆಲ್ಲ ಒಡೆಯ ಈ ದೇಶ. ಅದರಂತೆ ಚಿರತೆಯಂತೆ ಬೇಟೆಯಾಡುವ ಛಲಗಾರ ನಾನು. ನಾನು ಕಣ್ಮುಚ್ಚಿದರೆ ಹೆಣ್ಣು ಮಕ್ಕಳು ಎರೆಗೆಗೆ ತವರಿಗೆ ಹೋಗುತ್ತಾರೆ. ಕಣ್ಣಿಟ್ಟರೆ ಶೀಲ ಕಳೆದುಕೊಂಡು ಸ್ಮಶಾನ ಸೇರುತ್ತಾರೆ. ಇದುವರೆಗೆ ಈ ನನ್ನ ದರ್ಪಕ್ಕೆ ಯಾರು ಅಡ್ಡಿಯಾಗಿಲ್ಲ. ಒಂದು ವೇಳೆ ಅಡ್ಡಿಯಾದರೆ ಅವರಿಗೆ ಸ್ಮಶಾನ ಹಾದಿ ತೋರಿಸುವುದೇ ಈ ಬಿಸಗಾರು ಭವಿಷ್ಯಕಂಠ ದೇಸಾಯಿನ ಕೆಲಸ. ಲೇ ಸುಧಾಮ, ಲೇ ಸುಧಾಮ,
ಇಲ್ರಿ ಅಪ್ಪಾರ, ಅನಿಯವನಕ ಎಮ್ಮೆ ಕೈ ಹೋಗಿದ್ದೇನ್ರಿ. ಅಲ್ಲಿ ನಮ್ಮ ಮಾವಗಳ ದಾರಿ ಬಂದ್ ಮಾಡ್ಯಾರ. ಸುತ್ತ ಬರ್ಬಾರ್ದ ಲೇಟ್ ಆತ್ ನೋಡ್ರಿ ದಣ್ಯಾರ. ಗೊತ್ತ ತೋರಿ ಲೆಕ್ಕದ ಬುಕ್ರಿ.
ಎಲ್ಲ ಮಗಳ ಎತ್ತಿರಬೇಕು.
ಇಲ್ಲೇ ಐತಿ ತೋರಿ ದಣ್ಯಾರ.
ಮಲ್ಲವನಿಗೆ ಸೀರೆ ಕೊಟ್ಟಿದ್ದು ಮುನ್ನೂರು ರೂಪಾಯಿ, ಭಾಗೀರಥಿ ಬ್ರಾಗೆ ಕೊಟ್ಟಿದ್ದು ಎಂಬತ್ತು ರೂಪಾಯಿ. ಏನಿದು ಲೆಕ್ಕ?
ಇಲ್ರಿ ದಣಿ, ಇದು ಬುಕ್ ಬದಲಿ ಆಗೈತ್ರಿ. ನನ್ನ ಮಗಳದ್ರಿ. ಹಿಂಗ ಹೇಗೆ ತಂದು ಬಿಡ್ತೇನ್ರಿ ದಣ್ಯಾರ.
ಏನು ಬೇಕಾಗಿಲ್ಲ. ಜಾಣಿಯಲ್ಲಿ ಹೋಗಿದ್ದಾನೆ.
ಬಂದ ಬಿಟ್ ನೋಡ್ರಿ ದಣಿ.
ನಮಸ್ಕಾರ ಧಣಿ.
ಬಾಜನಿ, ಇಷ್ಟೊತ್ತು ಎಲ್ಲಿ ಹೋಗಿದ್ದೆ?
ಹೊಲದ ಕಡೆ ಹೋಗಿದ್ದೆ ದಣಿ. ಆ ಬಿಕಾರಿ ಬೀರನ ಕುರಿಗಳು ನಮ್ಮ ಹೊಲಕ್ಕೆ ನುಗ್ಗಿ ಶೇಂಗಾ ಬೆಳೆಯನ್ನು ನಾಶ ಮಾಡಿದ್ದಾವೆ.
ಏನು ಬರುತ್ತೆ ಜಾನಿ? ಅದನ್ನೆಲ್ಲ ನೋಡಿಕೊಂಡು ಸುಮ್ಮನೆ ಬಂದೆಯಾ ಪ್ರಕಾಶ್?
ಇಲ್ಲ ದಣಿ, ಆ ಬೀರ ಅಲ್ಲಿ ಇರಲಿಲ್ಲ. ಅವನ ಜೀತದಾಳು ಬಚ್ಚ ಇದ್ದ. ಅದಕ್ಕಾಗಿ ಅವನ ಎಲ್ಲಾ ಕುರಿಗಳನ್ನು ನಮ್ಮ ಕೊಟ್ಟಿಗೆಯಲ್ಲಿ ಹಾಕಿ ಬಂದಿದ್ದೇನೆ.
ಶಭಾಷ್ ಜಾನಿ, ಶಭಾಷ್. ಒಳ್ಳೆಯ ಕೆಲಸವನ್ನೇ ಮಾಡಿದೀಯ. ಈಗ ಆ ಕುರಿ ಕಾಯುವ ಹೊಂಬ ಹೊಂಬ ನನ್ನ ಹತ್ತಿರ ಬರಲೇಬೇಕು.
ಒಳ್ಳೇದಾತ್ ನೋಡ್ರಿ ದಣಿ. ವಾದ ತಗೊಂಡ ಎಲ್ಲೋ ಬಡ್ಕೊಂಡಂಗ ಆತ್ ನೋಡ್ರಿ ದಣಿಯಾರ.
ಏ ಸುಧಾಮ, ಏನು ಬರುತ್ತಿರುವೆ?
ಏನು ಇಲ್ರಿ ದಣಿಯಾರ. ಆ- ಆ ಮಗ ಬರಾಕತ್ತಾನ್ರಿ.
ದಣ್ಯಾರ.
ನಮಸ್ಕಾರ ಮಾಡ್ತೀನಿ ವಿಷಕಂಠ ದೇಸಾಯಿ ಗೌಡರಿಗೆ.
ನಮಸ್ಕಾರ ಬಾಬೀರ. ಈ ವಿಷಕಂಠ ದೇಸಾಯಿನ ಭದ್ರಕೋಟೆಗೆ ಬಂದ ಕಾರಣ
ಮತ್ತೊಬ್ಬ ವಿಚಾರವಿಲ್ಲ ಗೌಡ. ಹೊಲದ ಬಂಟನಾದ ಜಾನಿ ನಮ್ಮ ಕುರಿಗಳನ್ನ ಹೊಲದಲ್ಲಿ ಕೂಡಿ ಹಾಕಿದ್ದಾನೆ. ಏನೋ ತಿಳಿಯದೆ ನಮ್ಮಿಂದ ಒಂದು ತಪ್ಪಾಗಿರಬಹುದು, ಅದನ್ನು ಕ್ಷಮಿಸಿ ನಮ್ಮ ಕುರಿಗಳನ್ನ ನಮಗೆ ಬಿಟ್ಟಿಕೊಡಿ ಎಂದು ಕೇಳಲು ಬಂದಿರು.
ಕ್ಷಮೆ. ಲೇ ಬೀರ, ಈ ವಿಷಕಂಠ ಲೇ ಬೀರ, ಕ್ಷಮೆ ಅನ್ನೋದು ವಿಷಕಂಠ ದೇಸಾಯಿನ ಚರಿತ್ರೆಯಲ್ಲೇ ಇಲ್ಲ. ಏನಿದ್ರು ಶಿಕ್ಷೆ.
ಹೌದ್ರಿ ದಣ್ಯಾರ. ದಣ್ಯ ನಮ್ ದಣ್ಯಾರ ಅಂದ್ರೆ ಏನಂತ ತಿಳ್ಕೊಂಡ್ರಿ?
ನಾನು ಮಾತನಾಡ್ತಾ ಇರುವುದು ದೇಸಾಯಿ ಗೌಡರ ಹತ್ತಿರ. ಅದನ್ನು ಬಿಟ್ಟು ಮಧ್ಯದಲ್ಲಿ ಬಂದಿದ್ದ ಹತ್ರ ಲೇ ಮಗನ, ಈಗ ನನ್ನ ಕೊಡ್ಲಿಯಿಂದ ನಿನ್ನ ರುಂಡ ತೆಗಿಬೇಕಾಗ್ತದ. ಹುಷಾರ್.
ಲೇ ಬೀರ, ನೀನು ಬಂದಿರುವುದು ವಿಷಕಾರ ವಿಷಕಂಠ ದೇಸಾಯಿನ ಭದ್ರಕೋಟೆಗೆ ಎಂದು ನೆನಪಿರಲಿ. ಸಿಕ್ಕ ಸಿಕ್ಕಂತೆ ಮಾತನಾಡಿದರೆ ಮರಳಿ ಬಾರದ ಲೋಕ ಕಲಿಸಿ ಬಿಡುವೆ, ಎಚ್ಚರ.
ಮಕ್ಕಳೇ ಬೇಡ. ಹೇ ಗೌಡ, ನೀ ಎಂದುಕೊಂಡ ಹಾಗ ಈ ಬೀರ ನೀ ತಿಳಿದಷ್ಟು ಸಾಮಾನ್ಯನಲ್ಲ. ಈ ಬೀರ ಹುಟ್ಟಿರುವುದು ಯಾವುದೋ ಹೇಡಿ ಕುಲದಲ್ಲಿ ಅಲ್ಲ ಮಗನ. ದೇಶಕ್ಕಾಗಿ ತನ್ನ ಪ್ರಾಣವನ್ನೇ ಮುಡಿಪಾಗಿಟ್ಟು ಕೊನೆಗೆ ಸ್ವಾತಂತ್ರ್ಯ ತರುವಲ್ಲಿ ತನ್ನ ಪ್ರಾಣವನ್ನೇ ಕೊಟ್ಟ ಕ್ರಾಂತಿವೀರ ಸಂಗೊಳ್ಳಿ ರಾಯಣ್ಣನ ಕುಲದಲ್ಲಿ ಹುಟ್ಟಿದ. ಲೇ, ನಿಮ್ಮಂತ ಹೇಡಿಗಳಿಗೆ ಏನು ಗೊತ್ತು ನಮ್ಮ ಹಾಲು ಮತದ ಹುಲಿಗಳ ದರ್ಪ. ಲೇ ಮಗನ ಗೌಡ, ಎಷ್ಟೊತ್ತು ನನಗೂ ಕೊಟ್ಟು ಮರ್ಯಾದೆ ಎಷ್ಟಾಯ್ತು ನೋಡು ಮಗನ. ನೀ ಮೊದಲು ಮರ್ಯಾದೆ ಕೊಟ್ಟು ಮರ್ಯಾದೆ ತೆಗೆದುಕೊಳ್ಳುವುದನ್ನ ಕಲಿತುಕೋ. ಇಲ್ಲ ನಾ ಮಾಡಿದ್ದೆ ಹೆಚ್ಚು. ನಾಳೆ ಈ ಊರಲ್ಲಿ ದೊಡ್ಡ ಕಾರಸ್ಥಾನದ ಬಂಡಿಯನ್ನು ಮೆರೆದಿಲ್ಲ ಆದ್ರ ಲೇ ದೇಸಾಯಿ, ನಮ್ಮಿಬ್ಬರ ಒಳಗೆ ಒಟ್ಟು ಜೀವ ಹಾರಿಸಲೇ ಮಗನ. ಏ, ನಾನಿಷ್ಟೊತ್ತು ಸುಮ್ಮನಿದ್ದು ಯಾಕೆ ಗೊತ್ತಾ? ಏನು ತಿಳಿಯದೆ ನನ್ನ ಕುರಿಗಳು ನಿನ್ನ ಓದಿ ದಾಟದು ನೀ ಹೇಳಿದ್ದಕ್ಕೆಲ್ಲವೂ ಸುಮ್ಮನಾದೆ. ಆದ್ರ ಇನ್ನೊಂದೇ ಒಂದು ಶಬ್ದ ನಿನ್ನ ಬಾಯಿಂದ ಬಂದಿದ್ದ ಅಂದ್ರ
ಹಾಲು ಮತದ ಹುಲಿ. ಈ ವಿಷಕಂಠ ದೇಸಾಯಿ ಎಂದರೆ ಇಡೀ ಸರ್ಕಾರವೇ ಗಡಗಡ ನಡುಗುತ್ತಿರುವಾಗ ಯಕಶ್ಚಿತ್ ಕುರಿ ಕಾಯುವ ಹೊಂಬ ಈ ವಿಷಕಂಠ ದೇಸಾಯಿಗೆ ಆತರ ಎನ್ನುವಷ್ಟು ಸದ್ದು ಬಂದೈತೆ ನಿನಗ.
ಲೇ ಗೌಡ, ಇಡೀ ಸರ್ಕಾರ ನಿನ್ನ ಕೈಯಲ್ಲಿದ್ದರೂ ಸಮೇತ ಈ ಬೀರ ಯಾರೆಂಬುದು ತಿಳಿಯದೆ ನನ್ನ ಸಕ್ಕಿನ ದರ್ಪದಿಂದ ಮಾತನಾಡಿದ್ದ ಅಂದ್ರ ನಿನ್ನ ಮುಂದ ನನ್ನ ಮಾತು ಮಾತಾಡಲ್ಲ ಮಗಳ. ನನ್ನ ಕೈಯಲ್ಲಿರುವ ಈ ಕೊಡ್ಲಿಂದ ನಿನಗೆ ಉತ್ತರ ಕೊಡ್ಬೇಕಾಗ್ತದ. ಅಷ್ಟಕ್ಕೂ ನಿನಗೆ ಹೆದರಿ ನನ್ನ ರೋಮವನ್ನು ಕಿತ್ತುಕೊಳ್ಳುವಷ್ಟು ಮೂರ್ಖನಲ್ಲಲೇ ಈ ಕರುನಾಡ ಚಕ್ರವರ್ತಿ ಬೀರ. ನೋಡಿಲ್ಲ, ಈ ಕೊಡ್ಲಿಯಿಂದ ನಮ್ಮ ಕುರಿಗಳಿಗೆ ತಪ್ಪನ್ನು ಕತ್ತರಿಸುವುದು ಗೊತ್ತು, ಸಕ್ಕಿನಿಂದ ನಡೆದಂತ ನಿನ್ನಂತ ಕಟುಕ ಶ್ರೀಮಂತರ ದೇಹವನ್ನು ಇಬ್ಬಾಗು ಮಾಡಿ ಕಲಿಯಾಡುವುದು ಗೊತ್ತು ಮಗನ ಈ ಬೀರನ ಕೊಡ್ಲಿಗೆ.
ಮಾತನಾಡಿದರೆ ಏನು ಮಾಡ್ತೀಯೋ ಬಡವಿಕಾರಿ? ಈ ವಿಷಕಂಠ ದೇಸಾಯಿ ಒಮ್ಮೆ ಘೋಷಿಸಿದ್ರೆ ಸಾಕ, ಸತ್ತು ಅರವತ್ತಳಿಯ ಬಡವಿಕಾರಿಗಳು ನನ್ನ ಗಾರ್ಜನೆಗೆ ಎದರಿ ಸಲಾ ಮಾಡಿದು ಶರಣಾಗುತ್ತಿರುವಾಗ ಒಬ್ಬ ಬಡವಿಕಾರಿ ನನ್ನ ಎದುರಿಗೆ ನಿಂತು ಮಾತನಾಡುವಷ್ಟು ದಮ್ಮು ಬಂದೈತೆ ಲೇ ಮಗಳ. ಲೇ ಬೀರ, ನಿನ್ನಿಂದ ನನ್ನದೊಂದು ರೋಮ ಕಿತ್ತುಕೊಳ್ಳಲು ಸಾಧ್ಯವಿಲ್ಲ.
ಓ ಮಾ ಲೇ ಗೌಡ, ಅಷ್ಟು ನಿನ್ನ ರೋಮವನ್ನು ಕಿತ್ತುಕೊಂಡ ನಾನೇನ್ ಮಾಡಿ? ಓಯ್, ನೀನ್ ಅಂದ್ಕೊಂಡಿರ್ಬೋದು ಮಗಳ, ಇವೇನು ಕುರಿ ಹಾಲು ಕುಡಿದ ಹುಂಬ ಅಂತ. ಈ ಕುರಿ ಹಾಲು ಕುಡಿದ ಹುಂಬನಿಗ ಎಲ್ಲಿ ಹೆಂಗಿರ್ಬೇಕು ಅದು ಗೊತ್ತು. ಬಡತನದಿಂದ ಬಿದ್ರ ನನ್ನ ಪ್ರಾಣವನ್ನು ಕೊಟ್ಟಾದ್ರು ನನ್ನ ಸ್ನೇಹ ಉಳಿಸ್ಕೊಳ್ತೀನಿ. ನಿನ್ನಲ್ಲಿ ಹಣ ಐತಿ, ನೀ ಮಾಡಿದ್ದೆ ಆಟ, ನಾ ನಡೆದಿದ್ದೆ ದಾರಿ ಅಂತಂದ್ರ ಕುರಿಗಳನ್ನ ಕತ್ತರಿಸಲು ತಂದ, ಕುರಿಗಳಿಗೆ ಸೊಪ್ಪನ್ನು ಕತ್ತರಿಸುತ್ತಲ್ಲ ಇದ ಕೊಡ್ಲಿಂದ ಕಡಿಯೋದು ಗೊತ್ತೈತಲೇ ಮಗನ
ಆಯುಧ ಪರಶುರಾಮನ ಆಯುಧ.
ನಾನು ಚಿಕ್ಕವನಿದ್ದಾಗಲೇ ಲಾಂಗು ಮತ್ತು ಗಾಜದ ಆಡುತ್ತ ಪಟ್ಟವನು. ಈ ನಿನ್ನ ಪುನಗಾಸೆ ಕೊಂಡಿರೋ ಮೇಲೆ ಮಾಡಲು ಸಾಧ್ಯವಿಲ್ಲ. ಸುಮ್ಮನೆ ಬಾಯಿ ಮುಚ್ಕೊಂಡು ಹೊರಟು ಹೋಗು ಇಲ್ಲಿಂದ. ಹಾ, ಅದೇನೋ ಹೇಳಿದೆಯಲ್ಲ ಪರಶುರಾಮನ ಆಯುಧ ಅಂತ, ಅದನ್ನ ಯಾರಾದ್ರೂ ಹೆಣ್ಣು ಮಕ್ಕಳ ಕೈ ಕೊಡು. ಪಾಪ ಮನೆಗೆ ಕಟ್ಟಿಗೆ ಏನಾದ್ರು ತರ್ತಾರೆ. ಏನಂತೀಯ ಸುಧಾಮ?
ಬರೋಬ್ಬರಿ ಹೇಳಿ ನೋಡಿ ದಣ್ಯಾರ. ತಮ್ಮ ಇಲ್ಲಿ ಕಸ ಬೀಳ್ತೈತೆ, ಮನಿಗ್ ನಡಿ ತಮ್ಮ, ಮನಿಗ್ ನಡಿ.
ಸುಧಾಮ ಏನಂದೆ ಗೌಡ? ಲೇ, ನೀನು ಮಾಡುತ್ತಿರುವ ದರ್ಪ ದೌರ್ಜನ್ಯಗಳನ್ನು ನೋಡಿಕೊಂಡು ಗುಳ್ಳಾಗುವ ನಾನೇನು ನಿನ್ನ ಎಂಜಲ ತಿಂದು ಬೊಗಳುವ ನಾಯಿ ಅನ್ಕೊಂಡಿಯನ್ನಲೇ ನನ್ನ? ಏ ಗೌಡ, ಈ ರಾಜ ನನಗೆ ನನ್ನ ಕುರಿಗಳನ್ನ ಹೇಗೆ ಬಿಡಿಸಿಕೊಂಡು ಹೋಗಬೇಕೆಂಬುದನ್ನ ಚೆನ್ನಾಗಿ ಗೊತ್ತಲ್ಲ ಈ ವೀರನಿಗೆ. ಲೇ ಸಾವುಕಾರ, ನನ್ನ ಮುಂದೆ ನೀ ದರ್ಪ ತೋರ್ಸಕ್ ಬಂದಿದ್ದ ಅಂದ್ರ ಇದೇ ಸನ್ನಿವೇಶದಾಗ ನನ್ನ ದೇಸಾಯಿ ದರ್ಪಕ್ಕೆ ಅಂತ್ಯ ಹಾಡಿ ನಿನ್ನ ಕೋಟೆ ಮುಗಿಸ್ತಾನ ಮಗನ ಈ ಕರುನಾಡ ಚಕ್ರವರ್ತಿ ವೀರ. ಏ ಹೋದ ಮುಂಚೆ ಒಂದ್ ಮಾತು ಹೇಳ್ತೀನಿ, ಸರಿಯಾಗಿ ಕಿವಿಗೊಟ್ಟು ಕೇಳಲೆ. ಏ, ನೀನು ಈ ಊರಿಗೆ ಮಾಡುತ್ತಿರುವ ಮೋಸವನ್ನ ಇದೇ ಜನರ ಮಧ್ಯೆ ನಿಲ್ಲಿಸಿ ನನ್ನ ಪಾಪದ ಕೊಡ ತುಂಬಿದಲ್ಲ ಇದೇ ಜನರಿಂದ ಬಗೆಹರಿಸಿ ನಿನ್ನ ಕೈಗೆ ಬೇಡಿ ತೊಡಿಸಿಕೊಂಡು ಹೋಗುವುದನ್ನ ಇಡೀ ನಮ್ಮ ಸಮಾಜವೇ ನೋಡಿ ಆಕಾರಿಸಿ ನಗಬೇಕು.
ರೀ ದಣ್ಯಾರ.
ಅಷ್ಟೇ ಅಲ್ಲ ಮಗನ, ನಮ್ಮಂತ ಬಡವರ ಹೆಣ್ಣು ಮಕ್ಕಳ ಮೇಲೆ ಕೊಂದು ಹಾಕುವ ನಿನ್ನ ಕಾಮದ ಕಣ್ಣನ್ನ ಕಿತ್ತು ಅದೇ ಹೆಣ್ಣು ಮಕ್ಕಳ ಗರತಿಯರ ಪಾದಗಳನ್ನ ತನ್ನ ರಕ್ತದಿಂದ ತೊಳೆದು ಹೋದ. ಏ, ಇವನು ಹೆಚ್ಚು ಹುಲಿಗಳ ಗಂಡ, ಕರುನಾಡ ಚಕ್ರವರ್ತಿ ವೀರನೇ ಅಲ್ಲ. ಓ ಮಗನ, ಎಷ್ಟಕ್ಕೆ ಮುಗಿತು ಈ ಬೀರೇನು ಕುರಿ ಹಾಲು ಕುಡಿದು ಮಬ್ಬುದಾನ ಅಂತ ತಿಳ್ಕೊಂಡ. ಏನಾದ್ರೂ ನನ್ನ ತಂಟೆಗೆ ಬಂದು ಹಾರಾಡಿದ್ದ ಏ, ನಮ್ಮಿಬ್ಬರೊಳಗೊಬ್ಬರ ಪ್ರಾಣ ಹಾರತ್ಲೆ ಮಗನ, ಹಾರತ್ತ. ಗೌಡ, ನಿನ್ನಿಂದ ನನ್ನ ಕುರಿಗಳನ್ನು ಹೇಗೆ ಬಿಡಿಸಿಕೊಳ್ಳಬೇಕೆಂಬುದು ನನಗೆ ಚೆನ್ನಾಗಿ ಗೊತ್ತು. ಅದಕ್ಕೆ ಸರಿಯಾಗಿ ಬರ್ತೀನಿ ಬರ್ತೀನಿ ಮಗನ, ಆದಷ್ಟು ಬೇಗ ಮರಳಿ ಬರ್ತೀನಿ.
ಒಂದು ಬಾರಿ ಇಡುವ ಗೊಲ್ಲ ಆಮೇಲೆ ಯಾರು ಕಾಯೋರು ನಿನ್ನ, ಒಂದು ಬಾರಿ ಕೆಣಕೋ.
ಏನ್ರಿ ದಣ್ಯಾರ, ಈ ಮಗ ನಿನಗ ಸವಾಲ್ ಹಾಕೊಂಡಾನಲ್ರಿ ದಣ್ಯಾರ.
ಹೋಗಲ ಬೀರ್ಯ ಹೋಗು. ಒಂಬಿಸಿಲಲ್ಲಿ ಎಡೆ ಬಿಚ್ಚಿ ಆಡುವ ನಾಗರ ಎಡೆಗೆ ಕಲ್ಲು ಹೊಡೆದು ಹರಗಾಯ ಮಾಡಿರುವೆ ಅಂದ ಮೇಲೆ ಸಮಯ ನೋಡಿ ನಿನ್ನನ್ನು ಕಚ್ಚದೆ ಬಿಡುವುದಿಲ್ಲ ಈ ವಿಷಕಂಠ ದೇಸಾಯಿ ಎಂಬ ಸರ್ಪ. ಲೇ ಜಾಣಿ, ಈ ಬಡಬಿದಾರಿ ಮಗನ ಮೇಲೆ ಒಂದು ಕಣ್ಣಿಟ್ಟಿರು.
ಕಣ್ಣಿಟ್ಟಿರೋದ ಯಾಕೆ ದಣಿ? ಅಪ್ಪಣೆ ಕೊಟ್ಟರೆ ಅವನ ಎದೆ ತೆಗೆದು ನಮ್ಮ ನಾಯಿಗಳಿಗೆ ಹಬ್ಬದ ಊಟ ಹಾಕಿ ಬಿಡುವೆ.
ಸದ್ಯ ಕಣ್ಣ ಹೇಳಿದಷ್ಟು ಮುಂದೆ ಏನ್ ಮಾಡ್ಬೇಕಂತ ನಾನೇ ಹೇಳ್ತೇನೆ.
ದನಿಯಾರ ಟೈಮ್ ಬಾಳ ಆಗೈತ್ರಿ, ಅದ್ ಸಿ ಎಂ ಅವ್ರಿಗೆ ಭೇಟಿ ಆಗಿ ಬರೋ ನಡ್ರಿ ಅಲ್ರಿ ದನಿಯಾರ.
ಹಾ ಜಾನಿ, ನೀ ನಿನ್ನ ಹೊಲದ ಕಡೆ ನಡಿ, ನಾ ಸ್ವಲ್ಪ ತುಪ್ಪದವ್ರಿಗೆ ಭೇಟಿಯಾಗಿ ಬರ್ತೀನಿ.
ಆಯ್ತು ದಣಿ.
ವಿಷಕಂಠ ದೇಸಾಯ, ಹಾವಿಗೆ ಹಲ್ಲಿನಲ್ಲಿ ಮಾತ್ರ ವಿಷ, ಈ ವಿಷಕಂಠ ದೇಸಾಯಿಗೆ ಮೈಯೆಲ್ಲ ವಿಷ. ದುಡ್ಡಿನಾಗ ದೊಡ್ಡವ ಈ ದೇಸಾಯಿ, ದೌಲತ್ತಿನಾಗ ದೊಡ್ಡವ ಈ ದೇಸಾಯಿ, ಸೊಕ್ಕಿನ್ಯಾಗ ದೊಡ್ಡವ ಈ ದೇಸಾಯ. ಎಂತ ಈ ದೇಸಾಯನ ಮಾತಿಗೆ ಮನ್ನಣೆ ಕೊಡುವುದಿಲ್ಲ ಬೀರ್ಯ. ಲೇ ಬೀರ್ಯ, ಕಲಿಯುಗಕ್ಕೆ ಒಬ್ಬನೇ ಗಂಡಸು ಅರ್ಜುನ, ಅದು ಕುರುಕ್ಷೇತ್ರದಲ್ಲಿ. ಆದ್ರ ಆದ್ರ ಈ ಕಲಾಮಂದಿರದಲ್ಲಿ ವಿಷಕಂಠ ದೇಸಾಯನೇ ಗಂಡಸು. ಏ ಇವನು ಹೂ ಅಂದ್ರೆ ಪ್ರೇಮೆ, ಹೂ ಹೂ ಅಂದ್ರೆ ಸುನಾಮಿ. ಒಮ್ಮೆ ಸುನಾಮಿ ಹಬ್ಬರಿಸಿ ಗೊಬ್ಬರದ ನಿಂತ್ರ ಎದುರಾಳಿ ಯಾರೇ ಇರಲಿ ಎಡಕ್ಕೆ ಮುರ್ಕೊಂಡು ಬೀಳಾಕ ಬೇಕಾ. ಅದು ಈ ಬಿಸಕಂಠ ದೇಸಾಯ.
ಲೇ ಬೀರ್ಯಾ, ಬಿಸಿಕಂಠ ದೇಸಾಯಿ ಎಂಬ ಸಿಂಹ ಸುಮ್ಮನೆ ಗುಯಲ್ ಮಡಗಿದೆ ಅಂದ್ರೆ ಬೇಟೆಯಾಡೋದನ್ನ ಮರ್ತಿದೆ ಅಂತಲ್ಲ, ಅದಕ್ಕೆ ಇನ್ನೂ ಹಸಿವಾಗಿಲ್ಲ ಅಂತ ಅರ್ಥ. ಒಮ್ಮೆ ಹಸಿವಾಗಿ ಪಂಜಾಬಿ ಸಿದ್ರ ಹೆಣ್ಣು ಯಾವುದೇ ಇರ್ಲಿ, ಈ ಬಿಸಕಂಠ ದೇಸಾಯಿನ ತೋಳ ತೆಗ್ದಾಗ ಬಂದು ಬೀಳಾಕ್ತಬೇಕ. ಅದು ಈ ಬಿಸಕಂಠ ದೇಸಾಯ. ಲೇ ಬಡ ಬಿಕಾರಿ ಬೀರ್ಯಾ, ವಿಷ ತುಂಬಿರೋ ಸರ್ಪದ ನೆತ್ತಿ ಮೇಲೆ ಎಷ್ಟೇ ಹಾಲು ಉಳಿಸಿರೋ ಹಲ್ಲಲ್ಲಿರೋ ವಿಷ ಕಡಿಮೆ ಆಗೋದಿಲ್ಲ. ಹಾಗೆ ಈ ದೇಸಾಯಿ ಮುಂದೆ ಎಷ್ಟೇ ಒಣಕಿನ ಮಾತುಗಳು ಹೇಳಿದ್ರು ಮನಸ್ಸಲ್ಲಿರೋ ದ್ವೇಷ ಕಡಿಮೆ ಆಗೋದಿಲ್ಲ. ಏಯ್, चल तो उसको आप कैसा है, उसको उसको राक्षस होता है। देसाई दिखला तो अंडरवर्ल्ड डॉन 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 कैसा है। ನಾನ ಬೇರೆ, ನನ್ನ ಸ್ಟೈಲ ಬೇರೆ.